ನಂದಿಕೂರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದು ಪೂಜಾರಿಯವರ ನೇತೃತ್ವದಲ್ಲಿ ದೇಸಿ ಕ್ರೀಡೆ ಕಬಡ್ಡಿ ಅದ್ದೂರಿಯಾಗಿ ಜರುಗಿತು. ನಂದಿಕೂರ್ ಗ್ರಾಮದ ನೂರಾರು ಹುಡುಗರು ಈ ಸ್ಪರ್ಧೆಯಲ್ಲಿ ಭಾಗಿಯಾದರು. ಈ ಸಂದರ್ಭದಲ್ಲಿ ಭೀಮಾಶಂಕರ್ ನಂದಿಕೂರ್, ಮಹಾಂತೇಶ್ ಉಳ್ಳಿ, ಶಾಣಗೌಡ ಮಾಲಿ ಪಾಟೀಲ್, ದೈಹಿಕ ಶಿಕ್ಷಕರಾದ ಮುಜ್ಮಿಲ್ ಕೆಂಬಾವಿ, ರಾಜಶೇಖರ್ ಶೆಟ್ಟಿ, ಮೆಹಬೂಬ್ ಖಾಜಿ ಮತ್ತು ಗ್ರಾಮದ ಹಿರಿಯ ಗಣ್ಯರು ಉಪಸ್ಥಿತರಿದ್ದರು.
ಮೂರು ಜನ ರೆಫ್ರೀಸ್, ಎರಡು ಇಬ್ರು ಲೈನ್ ಅಂಪೈರ್ಸ್, ಒಬ್ರು ಸ್ಕೋರರ್, ಒಬ್ರು ಟೈಮ್ ಕೀಪರ್, ಈ ರೀತಿಯಾಗಿ. ಚಪ್ಪಾಳೆ ತರ್ಬೇಕು ನೀವು.
ಕಲ್ಯಾಣಪ್ಪ ಸೇತ್ನೂರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಂದಿಕೂರ್. ಇಂದು ಸಂಗೊಳ್ಳಿ ರಾಯಣ್ಣನ ಹುಟ್ಟುಹಬ್ಬದ ಅಂಗವಾಗಿ ದೇಶೀಯ ಕಬಡ್ಡಿ ಟೂರ್ನಮೆಂಟನ್ನು ಹಮ್ಮಿಕೊಂಡಿರ್ತೇವೆ. ಬಹುಮಾನವಾಗಿ ಮೊದಲನೇ ಬಹುಮಾನ 8,000 ರೂಪಾಯಿ, ಎರಡನೇ ಬಹುಮಾನ 5,000 ರೂಪಾಯಿ ಇಟ್ಟಿರ್ತೇವೆ.
ಗ್ರಾಮ ಪಂಚಾಯತ್ ಸದಸ್ಯ ನಾಗನಹಳ್ಳಿ. ನಮ್ಮ ನಂದಿಕೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀ ಚಂದ್ರಕಾಂತ್ ಪೂಜಾರಿ ಅವರು ತಮ್ಮದೇ ಒಂದು ಆಸಕ್ತಿಯಿಂದ, ಅವರು ಯಾವಾಗಲೂ ಕ್ರೀಡೆಯಲ್ಲಿ ಬಹಳಷ್ಟು ಆಸಕ್ತಿ ಇದ್ದರಿಂದ ನಮ್ಮ ನಂದಿಕೂರು ಪಂಚಾಯತಿ ಕಡೆಯಿಂದ ಈಗ ಅವರು ಹಲವಾರು ಈಗ ಕಬಡ್ಡಿಗಳಾಗಲಿ ಮತ್ತು ಕ್ರಿಕೆಟ್ ಕೂಡ ಆಡಿಸ್ತಾ ಇರ್ತಾರೆ. ಪ್ರತಿ ವರ್ಷ ಅವರು ನಿರಂತರವಾಗಿ ಈ ಕ್ರೀಡೆಗೆ ಬಹಳ ಮೊದಲು ಆದ್ಯತೆ ಕೊಡ್ತಾರೆ. ಯಾಕೆ ಅವರು ಯುವಕರಿದ್ದಾಗಲೂ ಕ್ರೀಡೆಯಲ್ಲಿ ಬಹಳಷ್ಟು ಆಸಕ್ತಿ ಇದೆ. ಈ ಒಂದು ಸೋದರತ್ವ ಸ್ನೇಹತ್ವ ಬೆಳೀಲಿ ಅಂತ ಹೇಳ್ಬಿಟ್ಟು ಅಂದ್ರೆ ಈ ಸಲ ವಿಶೇಷವಾಗಿ ಸಂಗೊಳ್ಳಿ ರಾಯಣ್ಣನವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಈ ಒಂದು ದೇಶೀಯ ಕ್ರೀಡೆಯಾದಂಥ ಕಬಡ್ಡಿಗೆ ಪ್ರೋತ್ಸಾಹ ಕೊಟ್ಟು ಕಬಡ್ಡಿಗೆ ಈ ಒಂದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ, ಈ ನಮ್ಮ ನಂದಿಕೂರು ಗ್ರಾಮದಲ್ಲಿ ಈ ಒಂದು ಕಬಡ್ಡಿ ಕ್ರೀಡಾಕೂಟ ನಡೆಸ್ತಾ ಇದ್ದಾರೆ. ಅವರ ಒಂದು ಬಹಳ ಇಚ್ಛಾ ಮನೋಭಾವದಿಂದ ಹಾಗೂ ಒಂದು ಕ್ರಿಯಾತ್ಮಕವಾಗಿ ಇದೆಲ್ಲ ದೇಶೀಯ ಕ್ರೀಡೆ ಆದಂಥ ಕಬಡ್ಡಿ ಭಾಳಷ್ಟು ನಮ್ಮ ಕಸರತ್ತಿನ ಕ್ರೀಡೆ ಇದು. ಯಾವುದೇ ಬೇರೆ ಆಟಗಳ ಥರ ಅಲ್ವೇ ಅಲ್ಲ ಇದು. ತಮ್ಮ ಎಲ್ಲ ಅಂಗಾಂಗಗಳಿಗೆ ಮೆದುಳು ಹಿಡ್ಕೊಂಡು ಉಸಿರಾಟದ ಏನು ನಾವು ಪ್ರಾಣಾಯಾಮ ಅಂತ ಹೇಳ್ತೀವಿ, ಆ ಉಸಿರಾಟ ಪ್ರಾಣಾಯಾಮ ಆಗಲಿ, ಆಸನಗಳಾಗಲಿ ಈ ಒಂದು ಕಬಡ್ಡಿಯಲ್ಲಿ ಎಲ್ಲವೂ ಒಳಗೊಂಡಿರುತ್ತೆ. ನಮ್ಮ ಇಡೀ ಅಂಗಗಳಿಗೆ ಒಂದು ನಾವು ಒಂದು ಕೆಲಸ ಕೊಟ್ಟಾಗೆ ಅದು. ಆ ಥರ ಒಂದು ದೇಶೀಯ ಕ್ರೀಡೆಯನ್ನು ಕಬಡ್ಡಿಗೆ ಪ್ರೋತ್ಸಾಹಿಸಿ ಇವತ್ತಿನ ಪಂದ್ಯವನ್ನು ನಮ್ಮ ನಂದಿಕೂರು ಗ್ರಾಮದಲ್ಲಿ ಆಟ ಆಡಿಸ್ತಾ ಇದ್ದಕ್ಕೆ ನಮಗೆ ಬಹಳ ಸಂತೋಷ.